ಮುಂಬೈ ಪೊಲೀಸರು ಮತ್ತೊಂದು ಭಯಾನಕ ಸತ್ಯವನ್ನ ರಿವೀಲ್ ಮಾಡಿದ್ದಾರೆ. ಸೈಫ್ ಅಲಿ ಖಾನ್ ಮೇಲೆ ದಾಳಿಗೂ ಮುನ್ನ ಶಾರುಖ್ಗೆ ಸ್ಕೆಚ್ ಅನ್ನ ಹಾಕಿದ್ರಂತೆ. ಕಿಂಗ್ ಖಾನ್ ಶಾರೂಖ್ ಮನೆ ಮೇಲೆ ದಾಳಿಗೆ ಸಂಚನ್ನ ನಡೆಸಿದಾರಂತೆ. ಶಾರೂಖ್ ಖಾನರ ಮನ್ನತ್ ನಿವಾಸದ ಮೇಲೆ ದಾಳಿಗೆ ಯತ್ನ ಮಾಡಲಾಗಿದೆ. ಜನವರಿ ಹದಿನಾಲ್ಕರಂದು ಶಾರೂಖ್ ನಿವಾಸದ ಬಳಿ ಅನುಮಾನಾಸ್ಪದ ವ್ಯಕ್ತಿಯ ಓಡಾಟ ನಡೆದಿತ್ತು. ಇನ್ನು ಶಾರೂಖ್ ಪಕ್ಕದ ಮನೆಯ ಕಾಂಪೌಂಡ್ನಿಂದ ಖಾನ್ ಮನೆ ಆವರಣವನ್ನ ಪರಿಶೀಲನೆ ಮಾಡಲಾಗಿದೆ. ಆರರಿಂದ ಎಂಟು ಅಡಿ ಉದ್ದದ ಐರನ್ ಏಣಿಯನ್ನ ಹತ್ತಿದ್ದ ಆ ಅನುಮಾನಾಸ್ಪದ ವ್ಯಕ್ತಿ ಅನುಮಾನಾಸ್ಪದ ವ್ಯಕ್ತಿಗೂ ಸೈಫ್ಗೆ ಇರಿದ ವ್ಯಕ್ತಿಗೂ ಕೂಡ ಹೋಲಿಕೆಯಾಗ್ತಿದೆ. ಪೊಲೀಸರಿಂದ ಮಾಹಿತಿ ಹೊರಬೀಳ್ತಿದ್ದಂತೆ ಸೆಕ್ಯೂರಿಟಿಯನ್ನ ಟೈಟ್ ಮಾಡಿದ್ದಾರೆ ಶಾರೂಖ್ ಖಾನ್. ಸದ್ಯ ಪೊಲೀಸರಿಗೆ ಯಾವುದೇ ರೀತಿಯಾದಂತ ದೂರನ್ನ ಕೊಟ್ಟಿಲ್ಲ ಶಾರೂಖ್ ಖಾನ್ ಅವರು. ಖ್ಯಾತ ನಟ ಸೈಫ್ ಅಲಿ ಖಾನ್ ಮನೆಗೆ ನುಗ್ಗಿ ಹಣಕ್ಕಾಗಿ ಬೇಡಿಕೆಯನ್ನ ಇಟ್ಟಿದ್ದಂತಹ ಕಳ್ಳ ಈಗ ಬಂಧನಕ್ಕೆ ಒಳಗಾಗಿದ್ದಾನೆ. ಇನ್ನು ಘಟನೆ ನಡೆದ ಸುಮಾರು ಮೂವತ್ತು ಗಂಟೆಗಳ ಬಳಿಕ ಆರೋಪಿಯನ್ನ ಮುಂಬೈ ಪೊಲೀಸರು ಬಂಧಿಸಿದ್ದಾರೆ. ಆತನನ್ನ ತೀವ್ರ ವಿಚಾರಣೆಯನ್ನ ನಡೆಸುತ್ತಿದ್ದಾರೆ. ಆತ ಸೈಫ್ ಅಲಿ ಖಾನ್ ಅವರು ಹಲ್ಲೆಗೆ ಒಳಗಾಗಿರೋದ್ರಿಂದ ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ, ಇನ್ನು ಚೇತರಿಸಿಕೊಳ್ತಿದ್ದಾರೆ. ಆದ್ರೆ ಇವೆಲ್ಲದರ ನಡುವೆ ಮತ್ತೊಂದು ಬೆಚ್ಚಿ ಬೀಳಿಸುವಂತಹ ಭಯಾನಕ ಸತ್ಯವನ್ನ ಪೊಲೀಸರೀಗ ರಿವೀಲ್ ಮಾಡಿದ್ದಾರೆ. ಮುಂಬೈ ಪೊಲೀಸರು ಒಂದು ಶಾಕಿಂಗ್ ಸುದ್ದಿಯನ್ನ ಬಿಚ್ಚಿಟ್ಟಿದ್ದಾರೆ. ಅದುವೇ ಸೈಫ್ ಅಲಿ ಖಾನ್ ಮೇಲೆ ದಾಳಿಗೂ ಮುನ್ನ ಶಾರುಖ್ಗೆ ಸ್ಕೆಚ್ ಅನ್ನ ಹಾಕಿದ್ರಂತೆ. ಕಿಂಗ್ ಶಾರುಖ್ ಮನೆ ಮೇಲೆ ದಾಳಿಗೆ ಸಂಚನ್ನ ನಡೆಸಿದ್ರಂತೆ. ಅಂದ್ರೆ ಶಾರುಖ್ ಖಾನ್ ಅವರ ಮನ್ನತ್ ನಿವಾಸದ ಮೇಲೆ ದಾಳಿ ಮಾಡುವುದಕ್ಕೆ ಯತ್ನಗಳಾಗಿತ್ತು, ಸ್ಕೆಚ್ ಅನ್ನ ಮಾಡಿದ್ರಂತೆ. ಇದಾಗಿದೆ ಯಾವಾಗ ಗೊತ್ತಾ? ಜನವರಿ ಹದಿನಾಲ್ಕರಂದು ಶಾರುಖ್ ನಿವಾಸದ ಬಳಿ ಅನುಮಾನಾಸ್ಪದವಾಗಿ ಒಬ್ಬ ವ್ಯಕ್ತಿ ಓಡಾಡ್ತಾ ಇದ್ನಂತೆ. ಶಾರುಖ್ ಪಕ್ಕದ ಮನೆಯ ಕಾಂಪೌಂಡ್ ನಿಂದ ಖಾನ್ ಮನೆಯ ಆವರಣವನ್ನ ಕಂಪ್ಲೀಟ್ ಆಗಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದ. ಆರರಿಂದ ಎಂಟು ಅಡಿ ಉದ್ದದ ಐರನ್ ಏಣಿಯನ್ನ ಹತ್ತಿದ್ದ ಈ ಅನುಮಾನಾಸ್ಪದ ವ್ಯಕ್ತಿ ಕಂಪ್ಲೀಟ್ ಆಗಿ ಸ್ಕೆಚ್ ಅನ್ನ ಮಾಡ್ತಿದ್ದ. ಮನೆ ಹೇಗಿದೆ, ಏನೇನು ಮಾಡಬೇಕು, ದಾಳಿ ಯಾವ ರೀತಿ ಆಗ್ಬೇಕು ಅನ್ನುವಂಥ ರೀತಿಯಲ್ಲಿ ಅನುಮಾನವನ್ನ ಹುಟ್ಟಿಸ್ತಾ ಇದ್ದ ಈ ವ್ಯಕ್ತಿ. ಆ ಅನುಮಾನಾಸ್ಪದ ವ್ಯಕ್ತಿಗೂ ಸೈಫ್ ಅಲಿ ಖಾನ್ ಅವರಿಗೆ ಎರಿದಿರುವಂತ ವ್ಯಕ್ತಿಗೆ ಹೋಲಿಕೆ ಇದೆ. ಪೊಲೀಸರಿಂದ ಈಗ ಮಾಹಿತಿ ಹೊರಬೀಳ್ತಿದ್ದಂತೆ ಶಾರೂಖ್ ಖಾನ್ ಅವರು ಸೆಕ್ಯೂರಿಟಿಯನ್ನ ಟೈಟ್ ಮಾಡಿದ್ದಾರೆ. ಸದ್ಯ ಈ ವಿಚಾರವಾಗಿ ಯಾವುದೇ ರೀತಿಯಾದಂತಹ ದೂರನ್ನ ದಾಖಲಿಸಿಲ್ಲ ಶಾರೂಖ್ ಖಾನ್ ಅವರು. ಆದರೆ ಮುಂಜಾಗ್ರತೆಯ ಕ್ರಮವಾಗಿ ಸೆಕ್ಯೂರಿಟಿಯನ್ನ ಟೈಟ್ ಮಾಡಿದ್ದಾರೆ. ಅಂದ್ರೆ ಪೊಲೀಸರು ಈ ಮಾಹಿತಿಯನ್ನ ನೀಡ್ತಿದ್ದಂತೆ ಒಮ್ಮೆಲೆ ಎಲ್ಲರೂ ಕೂಡ ಬೆಚ್ಚಿ ಬೀಳ್ತಿದ್ದಾರೆ. ಯಾಕಂದ್ರೆ ಈಗಾಗಲೇ ಸೈಫ್ ಅಲಿ ಖಾನ್ ಅವರ ಬಂಗಲೆಯ ನಿವಾಸ ಅದು. ನೇರಾನೇರವಾಗಿ ಒಬ್ಬ ವ್ಯಕ್ತಿ ಬರ್ತಾನೆ, ಅವ್ರನ್ನ ಆ ರೀತಿಯಾಗಿ ಚುಚ್ಚಿಬಿಟ್ಟು ಹೋಗ್ತಾನೆ ಸಲೀಸಾಗಿ ಅನ್ನುವಂತ ಅವರ ಈ ಪ್ರಕರಣದ ಬಗ್ಗೆನೇ ಸಾಕಷ್ಟು ಅನುಮಾನಗಳಿದೆ. ಇದರ ನಡುವೆ ಈಗ ಮುಂಬೈ ಪೊಲೀಸರು ಮತ್ತೊಂದು ವಿಚಾರವನ್ನ ರಿವೀಲ್ ಮಾಡಿದ್ದಾರೆ. ಅದುವೇ ಸೈಫ್ ಅಲಿ ಖಾನ್ ಅವರ ಮೇಲೆ ದಾಳಿಗೂ ಮುನ್ನ ಕಿಂಗ್ ಶಾರೂಖ್ ಖಾನ್ ಅವರ ದಾಳಿಗೆ ಸ್ಕೆಚ್ ನಡೆದಿದೆ ಅಂತ. ಇನ್ನು ವಿಚಾರ ಗೊತ್ತಾಗ್ತಿದ್ದಂತೆ ಈಗ ಶಾರೂಖ್ ಖಾನ್ ಅವರು ಸೆಕ್ಯೂರಿಟಿಯನ್ನ ಟೈಟ್ ಮಾಡಿದ್ದಾರೆ.